ಸ್ವಾಭಾವಿಕವಾಗಿ ಭಗವಂತನ ನಾಮ ಮಾಡಿದಾಗ ನಮ್ಗೆ ಆತ್ಮ ಸಂತೋಷವಾಗ್ತದೆ. ಇರ್ಲಿ, ಅದು ನನಗ್ ಸಂತೋಷ ಆಗ್ಲಿ ಅಂತ ನಾವು ಜಪ ಮಾಡೋದಲ್ಲ, ನ್ಯಾಚುರಲ್ ಆಗಿ ಆಗ್ತದೆ. ಹೇಗೆ ಒಂದೊಂದು ಉದಾಹರಣೆ, ತಾಯಿ ಹಸಿದಿರುವಂತ ತನ್ನ ಮಗುಗೆ ತನ್ನ ಹೆದೆ ಹಾಲನ್ನು ಕುಡಿಸಿದಾಗ, ಆ ಹಾಲು ಕುಡಿಸಿದಾಗ ಮಗು ಸಂತೋಷ ಆಗ್ತದೆ, ಹೊಟ್ಟೆ ತುಂಬುತ್ತಲ್ಲ, ಮಗು ಸಂತೋಷ ಅನುಭವಿಸ್ತದಲ್ಲ. ಆದ್ರೆ ಮಗು ಒಂದೇ ಸಂತೋಷ ಅನುಭವಿಸುತ್ತಾ, ತಾಯಿಯು ಸಹ ಆನಂದವನ್ನು ಅನುಭವಿಸ್ತಾರೆ. ಎಷ್ಟೋ ಜನ ತಾಯಿಂದಿರಿದ್ದೀರ ಅಲ್ವಾ? ಅನುಭವ ಆಗಿದೆಯಾ ಇಲ್ಲ ನಿಮಗೆ? ಆ? ಆ ತಾಯಿ ಹಸಿದಿರುವಂತ ತನ್ನ ಮಗುವಿಗೆ ಹಾಲನ್ನು ಕುಡಿಸಿದಾಗ ಅದು ಹೊರನೋಟಕ್ಕೇನು, ಮಗು ಹಸ್ಕೊಂಡಿದೆ, ತಾಯಿ ಹಾಲು ಕುಡಿಸಿದಾಗ ಆ ಮಗುಗೆ ಹಸಿವು ಹೋಯ್ತು, ಆ ಮಗುಗೆ ಸಂತೋಷ ಆಗ್ತಿದೆ ಅಂತ. ಇಲ್ಲ, ತಾಯಿಗೂ ಸಹ ಸಂತೋಷ ಆಗ್ತಾಳೆ, ಆನಂದವನ್ನು ಅನುಭವಿಸ್ತಾಳೆ ತನ್ನ ಮಗುಗೆ ಹಾಲು ಕುಡಿಸುವ. ಇದನ್ನೇ ಯಶೋದೆ ಅನುಭವಿಸ್ಲಲ್ಲ. ಕೃಷ್ಣನಿಗೆ ತನ್ನ ಮಡಿಲಲ್ಲಿ ಹಾಕೊಂಡು ತನ್ನ ಕಂದನಾದ ಕೃಷ್ಣನಿಗೆ ಹಾಲನ್ನ ಕುಡಿಸ್ಲಲ್ಲ, ಕೃಷ್ಣನಿಗೂ ಸಂತೋಷ ಆಗ್ತಿತ್ತು, ಆನಂದವನ್ನು ಅನುಭವಿಸ್ತಾ ತನ್ನ ತಾಯಿಯ ಆ ಪ್ರೇಮ ಅನ್ನೋ ಹಾಲನ್ನು ಕುಡಿದು. ಅದಕ್ಕಿಂತ ಹೆಚ್ಚು ಆನಂದ ಯಾರು ಅನುಭವಿಸಿದ್ರು? ತಾಯಿ ಯಶೋದೆ. ಕೃಷ್ಣನಿಗಿಂತ ಜಾಸ್ತಿ ಆನಂದ ಯಶೋದೆ ಅನುಭವಿಸ. ಅಂದ್ರೆ ಒಬ್ಬ ಪರಿಶುದ್ಧ ಭಕ್ತ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತ, ಆದ್ರೆ ನನಗ್ ಸಂತೋಷ ಆಗ್ಲಿ ಅನ್ನೋ ಮನೋಭಾವ ಅಲ್ಲ, ಕೃಷ್ಣನಿಗೆ ಖುಷಿ ಆಗ್ಲಿ ಅಂತ, ಕೃಷ್ಣನಿಗೆ ಸಂತೋಷ ಆಗ್ಲಿ ಅನ್ನೋ ಪ್ರಜ್ಞೆಯಲ್ಲಿ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾನೆ.